ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವರು ಮಾಡ್ತಾರಂತ ವಿಶೇಷವಾದಂತ ನಮಸ್ಕಾರ. ಏನಪ್ಪಾ ಇವತ್ತು ವಿಶೇಷವಾದ ನಮಸ್ಕಾರ ಅಂದ್ರೆ, ಇವತ್ತು ಗಿಡಮೂಲಿಕೆ ಯಾವುದು ಹೇಳ್ತಾ ಇಲ್ಲ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇರುವಂತ ಇದು ಬೆಂಗಳೂರು ಮಳವಳ್ಳಿ ಇದು ಹೈವೇ ಮಾಡಿದ್ದಾರೆ ಹೊಸದಾಗಿ, ಮತ್ತು ಹಳೆ ಬ್ರಿಡ್ಜು ಪಕ್ಕದಲ್ಲಿತ್ತು. ಇವತ್ತು ಇದನ್ನ ಹೈವೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಏನಪ್ಪಾ ಅಂತ ಒಂದು ವಿಶೇಷ ನೀವು ಹೇಳ್ತಾ ಇದ್ದೀರಾ ಅಂದ್ರೆ, ವಿಶೇಷ ಏನು ಇಲ್ಲ. ಜನಕ್ಕೆ ಮುನ್ನಾಲೋಚನೆ ಮುನ್ನೆಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. ನಮ್ಮ ಇಲ್ಲಿ ಅಧಿಕಾರಿಗಳು ಇದನ್ನ ಬ್ರಿಡ್ಜನ್ನ ಕಟ್ಟಿದ್ದಾರೆ, ಜನಕ್ಕೆ ಉಪಯೋಗ ಮಾಡಿಕೊಟ್ಟಿದ್ದಾರೆ. ಆದ್ರೆ ಉಪಯೋಗದ ಜೊತೆಲಿ ಇನ್ನೊಂದು ಜನ ತಿಳ್ಕೊಳ್ಳದೆ ಒಂದು ಕೆಲಸ ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಒಂದು ಆಗ್ತಾರೆ. ಸುಮಾರು ಜನ ಆವಾಗಲೇ 4-5 ಜನ ಬಿದ್ದಿ ಆಲ್ರೆಡಿ ಹೋಗಿದ್ದಾರೆ, 2-3 ಜನ ಪ್ರಾಣನೂ ಹೋಗಿದೆ. ಇಲ್ಲಿ ಏನಪ್ಪಾ ಅಂತ ವ್ಯವಸ್ಥೆ ಅಂದ್ರೆ, ನಮ್ಮ ಬೆಂಗಳೂರಿಂದ ಮಳವಳ್ಳಿ ಕನಕಪುರದಿಂದ ಬರುವಂತ ಇಲ್ಲಿ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲಕ್ಕೆ ಹೋಗುವಂತ ಹೈವೇ ಇದು. ಈ ಹೈವೇನಲ್ಲಿ ತುಂಬಾ ವೇಗವಾಗಿ ಗಾಡಿಗಳು ಓಡಾಡ್ತವೆ. ಅದ್ರಲ್ಲಿ ಏನಪ್ಪಾ ಅಂದ್ರೆ, ಇಲ್ಲಿ ಬಂದ ಇಲ್ಲಿ ಈ ಡ್ಯಾಮ್ ಅಂದ್ರೆ ಈ ಸೇತುವೆ ಇದೆಯಲ್ಲ, ಈ ಸೇತುವೆ ಕಾವೇರಿ ನೀರು ಕಬಿನಿ ಎರಡು ಇಂದನೂ ಕೇರಳ, ಇದು ಕೊಡಗಿಂದ ಬರುವಂತ ನೀರು, ಇದು ಕಾವೇರಿ ನದಿ. ಕಾವೇರಿ ನದಿ ಹರಿದು ಮುತ್ತತ್ತಿ ಮೇಲೆ ತಮಿಳ್ನಾಡಿಗೆ ಹೋಗುವಂತ ಮೇಟೂರ್ ಡ್ಯಾಮ್ಗೆ ಹೋಗುವಂತ ಒಂದು ದೊಡ್ಡದು ನೀರು. ಅಂದ್ರೆ ಸಣ್ಣ ಪುಟ್ಟ ನೀರ್ ಬಿಡಲ್ಲ, ಎಷ್ಟೋ TMC ನೀರ್ ಬಿಡ್ತಾರೆ. ಮನುಷ್ಯ ಸಿಕ್ಕರೆ ಕೊಚ್ಕೊಂಡು ಹೋಗ್ಬಿಡ್ತಾನೆ. ಅಂತದ್ ಏನಪ್ಪಾ ಇಲ್ಲಿ ಅಂದ್ರೆ, ಬರೋ ಅಂತ ಪ್ರವಾಸಿ ಇದಕ್ಕೆ ಬರ್ತಾರೆ. ಯಾಕಂದ್ರೆ ಬೆಂಗಳೂರಿಂದ ಎಲ್ಲಿಂದನೋ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ಶಿವಸಮುದ್ರ ಐತೆ, ಬೆಳಗಿನ ಬೆಟ್ಟ, ನಮ್ಮ ಗಗನಚುಕ್ಕಿ, ಭರಚುಕ್ಕಿ, ಮಲೆಮಹದೇಶ್ವರನ ಬೆಟ್ಟಕ್ಕೆ ಬರೋರು ಇಲ್ಲಿ ತುಂಬಾ ನೀರು ಹರಿಬೇಕಾದ್ರೆ ಇವತ್ತು ಸೆಲ್ಫಿ ತಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ಹೊಡ್ಕೊಳ್ಳೋದು, ಆ ಕೆಲಸ ಮಾಡ್ತಾರೆ. ಫೋಟೋ
ನೋಡಿ ಎಷ್ಟು ಬೇಗ.
ಹೊಡ್ಕೊಳ್ಳೋರು ಏನ್ ಕೆಲಸ ಮಾಡ್ತಾರೆ ಅಂದ್ರೆ, ಇದರಲ್ಲಿ ತುಂಬಾ ಒಂದು ಜೀವ ಹಾನಿ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಏನಪ್ಪಾ ಮಾಡ್ಕೋತಾರೆ ಅಂದ್ರೆ, ಇದನ್ನ ನಮ್ಮ ಸರ್ಕಾರದವರು ಮುನ್ನೆಚ್ಚರಿಕೆ ಮಾಡಿ ನೋಡಿ, ಇಲ್ಲಿ ದಿಂಡು ಕಟ್ಟಿದ್ದಾರೆ, ಇಲ್ಲಿ ಜನ ಓಡಾಡೋದಕ್ಕೆ ಕಾಣಿಸ್ತಾ ಇದೆಯಪ್ಪ? ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, ಅಲ್ಲಿ ನೀರಿದೆ.
ಹೌದು
ಇವ್ರು ಏನ್ ಮಾಡ್ತಾರೆ, ಸೆಲ್ಫಿ ತೆಗಿಯಕ್ ಹೋಗಿ ಗೋಡೆ ಮೇಲೆ ಹತ್ತಾರೆ.
ಹೌದು,
ಈ ಗೋಡೆಗಳ ಮೇಲೆ ಹತ್ಬಿಟ್ಟು ಯಾವ ತರ ಕೈಗಳ ಮೇಲೆ ತಗೊಳ್ಳೋದು, ಕಿರ್ಚೋದು, ಈ ತರ ತಗೊಂಡು ಸೆಲ್ಫಿ ತಗೊಳ್ಳೋದು, ಆಮೇಲೆ ಸ್ಟೈಲ್ ಆಗಿ ನಿಂತ್ಕೊಳ್ಳೋದು, ಈ ತರ ಮಾಡ್ತಾರೆ ಹುಡುಗರುಗಳು. ಗೊತ್ತಾಗಲ್ಲ. ಹೆಣ್ಮಕ್ಳು ಕೂಡ ನೋಡಿದೀನಿ, ಇಲ್ಲಿ ಹೆಣ್ಮಕ್ಳು ಕೂಡ ಅದ್ರ ಮೇಲೆ ನಿಂತ್ಕೋತಾರೆ. ಅಂತವ್ರಿಗೆ ತಿಳುವಳಿಕೆ ಹೇಳ್ತೀನಿ, ಇದ್ರ ಮೇಲೆ ಯಾರು ನಿಂತ್ಕೋಬೇಡಿ. ಮಳೆಗಾಲದಲ್ಲಿ ತುಂಬಾ ನೀರು ಹೋಗ್ತಾ ಇರುತ್ತೆ. ಯಾಕಂದ್ರೆ ನೀವು ಎಷ್ಟೋ ಜನ ಮದ್ಯಪಾನ ಮಾಡಿ ಬರ್ತಾರೆ, ಬುದ್ಧಿ ಆವಾಗ ಬುದ್ಧಿ ಓಡಲ್ಲ ಅವ್ರಿಗೆ. ಒಂದು ತಿಳುವಳಿಕೆ ಹೇಳ್ತಾ ಇದ್ದೀನಿ, ಬೆಟ್ಟ ಶಂಕರಪ್ಪ ಹಂಗೆ ಹೇಳ್ತಾ ಇದ್ರೆ ಬೇಜಾರು ಮಾಡ್ಕೋಬೇಡಿ. ಇದ್ರ ಮೇಲೆ ನಿಂತು ನೀವು ಫೋಟೋಗಳು ತಗೊಳ್ಳೋದು, ಸೆಲ್ಫಿ ತಗೊಳ್ಳೋದು ಇದನ್ನ ಮಾಡಬೇಡಿ. ತುಂಬಾ ತುಂಬಾ ಅದು ನಿಮ್ಮ ಜೀವಕ್ಕೆ ಕುತ್ತು ತರುವಂತ ಕೆಲಸ. ಇವತ್ತು ಈ ಸರ್ಕಾರದವರು ಈ ರೋಡ್ನ ಕಾಂಟ್ರಾಕ್ಟ್ದಾರ ಯಾರಿದ್ರೋ ಅವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ, ಇದಕ್ಕೆ ಒಂದು 3 ಅಡಿಯಷ್ಟು 4 ಅಡಿಯಷ್ಟು ಜಾಲರಿ ಮಾಡುವಂತ ಕೆಲಸನ ನೀವು ಮಾಡ್ಕೊಟ್ರೆ ಆ ಭಗವಂತ ನಿಮ್ಗೆ, ಆ ಮಲೆಮಹದೇಶ್ವರ ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಅದ್ಭುತ ಅದ್ಭುತ.
ಇದೊಂದು ಕೆಲಸ ಮಾಡಿ ತುಂಬಾ ಜನ ಇದರಿಂದ.
ಸುಮಾರು ಎಷ್ಟು ಸಲ ನೋಡಿದಾರೆ ಗುರುಗಳೇ?
ಸರ್, ನಾನು ಒಂದ್ 2-3 ಸತಿ ಇದು ಬಂದಾಗ ಒಂದ್ಸಲ ಆಲ್ರೆಡಿ ಒಬ್ಬ ಬಿದ್ದಿದ್ದ, ಎತ್ತಾ ಇದ್ರು.
ಓ
ಆಮೇಲೆ ಪಾಪ ಮೀನ್ ಹಿಡಿಯೋರೆಲ್ಲ ಬಂದು ಸೇರ್ಕೊಂಡು ಅವನ್ನ ಅಲ್ಲೇ ಕಾಪಾಡಿದ್ರು. ಎರಡನೇ ಇನ್ನೊಬ್ಬ ಪ್ರಾಣನೇ ಹೊರಟೋಯ್ತು. ಈ ತರ ಸ್ವಲ್ಪ ತಗೊಳ್ಳೋದ್ರೆ ಫೋಟೋ ತಗೊಳ್ಳವ ಅಂದ್ಬಿಟ್ಟು ಅದ್ರ ಮೇಲೆ ನಿಂತಿ ನೋಡಿ, ಎಷ್ಟು ಡೇಂಜರಸ್ ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ ನಿಮ್ಗೆ.
ಅಯ್ಯೋ ಅಯ್ಯೋ, ಹೌದು ಹೌದು. ಇದು ಒಂದು ವಿಡಿಯೋ ತೋರಿಸ್ತೀನಿ ಆ ಕಡೆ.
ತೋರಿಸ್ತೀನಿ, ತೋರಿಸ್ತೀನಿ.
ತೋರಿಸಿ, ತೋರಿಸಿ. ನಡೀಲಿ, ಜನ ನಡೆದಾಡೋದಕ್ಕೆ ಈ ಚಿಕ್ಕದಾಗಿ, ಯಾಕಂದ್ರೆ ರೋಡ್ಗೆ ಹೋಗ್ಬಾರ್ದು ಜನ, ಅಕಸ್ಮಾತ್ ನಡ್ಕೊ ಬರೋರಿಗೆ ಸಪ್ರೇಟ್ ಆಗಿ ಇದನ್ನ ಮಾಡಿದ್ದಾರೆ. ಇಲ್ಲಿ ಏನ್ ಮಾಡ್ತಾರೆ ನೋಡಿ, ತರ ನಿಂತ್ಕೊಬಿಡ್ತಾರೆ. ಈ ತರ ನಿಂತ್ಕೊಂಡ್ರು ಪರವಾಗಿಲ್ಲ. ಇಲ್ಲಿ ನೋಡಿ, ಇದ್ರ ಮೇಲೆ ನಿಲ್ತಾರೆ. ಇದ್ರ ಮೇಲೆ ನಿಂತು ಕೈ ಹಿಂಗ್ ಅನ್ನೋದು, ಕೈ ಅನ್ಕೊಳ್ಳೋದು, ಡ್ಯಾನ್ಸ್ ಮಾಡೋದು, ಸ್ಟೆಪ್ ಹಾಕೋದು, ಇದೆಲ್ಲ ಮಾಡಿ ನೋಡಿ, ಆಳ ನೋಡಿ, ನಿಮ್ ಕಾಣಿಸ್ತಾ ಇವು ಕಮ್ಮಿ ನೀರು ಹೋಗ್ತಾ ಇದೆ ಬೇಸಿಗೆ. ಇದು ನೀರ್ಗಾಲದಲ್ಲಿ ಇದು ಸಮ ಹೋಗುತ್ತೆ, ಸೇತುವೆ ಸಮವಾಗಿ. ಇದನ್ನ ತಿಳ್ಕೊಂಡು ಜನ ಬುದ್ಧಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ಬರೋರ್ಗೆ ಹೇಳ್ತೀನಿ, ಇದನ್ನ ನೋಡಿದವ್ರು ಒಂದು ಬುದ್ಧಿ ಹೇಳಿ, ಅಪ್ಪ ನಿಜ ಇದು, ಹತ್ರ ನಿಂತ್ಕೋಬೇಡಿ, ಸೆಲ್ಫಿ ತಗೋಬೇಡಿ ಅಂತ ಕೇಳಿ. ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಜೈ ಕರ್ನಾಟಕ, ಜೈ ಮಾತೆ, ಬೆಟ್ಟ ಶಂಕರಪ್ಪ.
ಬಂಧುಗಳೇ, ಏನು ನಮ್ಮ kollegala to Bengaluru ಏನು ಈ ಒಂದು ಮೇಲ್ಸೇತುವೆಯನ್ನ ನಿರ್ಮಿಸಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನನಗೆ ಸಾಮಾನ್ಯವಾಗಿ ಈ ಒಂದು ವಿಚಾರಗಳು ಗೊತ್ತಿರಲಿಲ್ಲ. ನಮ್ಮ ಬೆಟ್ಟದ ಶಂಕರಪ್ಪರವರು ಬನ್ನಿ, ಇಲ್ಲೊಂದು ಮುಖ್ಯವಾದ ವಿಷಯ ಇದೆ, ಸೊ ಇದ್ರ ಬಗ್ಗೆ ಪ್ರವಾಸಿಗರಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡೋಣ ಅಂದ್ಬಿಟ್ಟು ಈ ಒಂದು ಮುಖ್ಯ ಸಂದೇಶವನ್ನ ತಿಳಿಸಿರ್ತಾರೆ. ತಾವು ವೀಕ್ಷಣೆ ಮಾಡ್ಬೋದು. ಏನ್ ಈ ಒಂದು ಮೇಲ್ಸೇತುವೆ ಇದರ ಒಂದು ಉಪಯೋಗ ಏನು ವಾಹನ ಸವಾರರಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಅನುಕೂಲಕರವಾಗಿರ್ಬೇಕು. ಸಾಕಷ್ಟು ಜನ ಏನ್ ಮಾಡ್ತಾರೆ, ಏನು ಈ ಒಂದು ಇಲ್ಲಿ ನಿರ್ಮಿಸಿರ್ತಕ್ಕಂಥ ಈ ಒಂದು ಮೇಲ್ಸೇತುವೆ ಮೇಲೆ ನಿಂತ್ಕೊಂಡು, ಈ ಕಟ್ಟೆ ಮೇಲೆ ನಿಂತ್ಕೊಂಡು ಸೆಲ್ಫಿ ತಗೊಳ್ಳೋದು, ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು. ಸೊ ಇಲ್ಲಿ ಒಂಥರ ಹುಚ್ಚುತನವನ್ನ ಮೇರಿತಕ್ಕಂಥ ಕಾರ್ಯವನ್ನ ಮಾಡ್ತಾರೆ. ಅದನ್ನ ಗುರುತಿಸಿ ಇವತ್ತು ನಮ್ಮ ಬೆಟ್ಟದ ಶಂಕರಪ್ಪ ಅವರು ಒಂದು ಸಂದೇಶವನ್ನ ನೀಡಿರ್ತಾರೆ. ಸೊ ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಬಿಳಿಗಿರಿ ರಂಗನ ಬೆಟ್ಟ, ಇಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಪ್ರವಾಸಿ ತಾಣಗಳಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ದಯವಿಟ್ಟು ಇಂತಹ ಒಂದು ಹುಚ್ಚುತನದ ಕೆಲಸ ಕಾರ್ಯಗಳನ್ನ ಮಾಡಬೇಡಿ. ನಿಂತ್ಕೊಂಡು ವಿಡಿಯೋ ಮಾಡೋದು, ರೀಲ್ಸ್ ಮಾಡೋದು, ಫೋಟೋ ಹೊಡ್ಕೊಳ್ಳೋದು, ಈ ತರದ ಹುಚ್ಚುತನದ ಕೆಲಸ ಮಾಡಬೇಡಿ. ಯಾಕೆಂದ್ರೆ ಇಲ್ಲಿ ತುಂಬಾ ಆಳ ಇದೆ. ನಮ್ಮ ಏನು ಈ ಒಂದು ಕಾವೇರಿ ತಾಯಿಯ ಏನು ಈ ಒಂದು ನದಿ ತುಂಬಾ ಆಳ ಇದೆ. ಸೊ ಇಲ್ಲಿ ಬಿದ್ರೆ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಉಳಿಯೋದಿಲ್ಲ. ಸೊ ನೀರು ಹೆಚ್ಚಾದಂತಹ ಕಾಲದಲ್ಲಿ ನೀರು ಕೊಚ್ಕೊಂಡು ಎತ್ಕೊಂಡು ಹೊರಟೋಗುತ್ತೆ. ದಯವಿಟ್ಟು ಇದ್ರ ಕಡೆ ಹೆಚ್ಚಿನ ಗಮನವನ್ನ ನೀಡಿ ಅಂತ ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಹಾಗೆ ನಮ್ಮ ಮಾನ್ಯ ಸರ್ಕಾರಕ್ಕೆ ನಮ್ಮ ಬೆಟ್ಟದ ಶಂಕರಪ್ಪ ಅವರು ಒಂದು ಸಂದೇಶವನ್ನ ನೀಡಿರ್ತಾರೆ. ಸೊ ಇಲ್ಲಿ ಸ್ವಲ್ಪ ಎತ್ತರಕ್ಕೆ, ಸ್ವಲ್ಪ ಹೈಟ್ ಆದಂಗೆ ಪ್ರವಾಸಿಗರು ಆ ಕಡೆ ನೋಡ್ಬಾರ್ದು, ಆ ಕಡೆ ಹೋಗ್ಬಾರ್ದು, ಆ ರೀತಿ ಒಂದು ಸೂಕ್ತ ವ್ಯವಸ್ಥೆಗಳನ್ನ ಮಾಡ್ಕೊಡಿ, ಭದ್ರತೆಯನ್ನ ಕೊಡಿ ಅಂತ ಹೇಳಿದ್ದಾರೆ. ಸೊ ಈ ಸಂಬಂಧಿತ ತಮ್ಮ ಒಂದು ಅನಿಸಿಕೆಯನ್ನ ತಿಳಿಸಿ ಅಂತ ಹೇಳ್ತಾ ಈ ಒಂದು ಮುಖ್ಯ ಮಾಹಿತಿಯನ್ನ ನೀಡಿರ್ತೀವಿ.